ನಮಸ್ಕಾರ, ನೀವು ನೋಡ್ತಾ ಇದ್ರಿ Bharat one Koppala News. ನಾನು ಮಂಜುನಾಥ್ ತೋಟಗೇರ್. ನಮ್ಮ ಕೊಪ್ಪಳ ಜಿಲ್ಲೆ, ಕೊಪ್ಪಳ ವಿಧಾನಸಭಾ ಕ್ಷೇತ್ರ ಜನತೆ ಕಂಡಂತಹ ದುರ್ದೈವಿ ರಾಜಕಾರಣಿ ಅಂತ ಹೇಳ್ಬೋದು ಒಂದ್ ರೀತಿ. ಇಷ್ಟೊಂದು ಜನ ಬೆಂಬಲ, ಹಣ ಬೆಂಬಲ, ರಾಜಕೀಯ ವರ್ಚಸ್ಸು ಮತ್ತು ಅಕಸ್ಮಾತ್ ರಾಜಕೀಯಕ್ಕೆ ಪ್ರವೇಶ ಮಾಡುವ ಮುಖಾಂತರ ಎರಡು ಸಾರಿ ಟಿಕೆಟ್ ಸಿಗದೆ ಮೂರನೇ ಬಾರಿ ಮತ್ತು ಬೇರೆ ಪಕ್ಷದಿಂದ ಸ್ಪರ್ಧಿಸಿ ಪರಾಭವಗೊಂಡ ನಂತರ ಸುಮ್ಮನೆ ಖಾಲಿ ಕೂತ್ಕೊಳ್ಳದೆ ಸೋಷಿಯಲ್ ಕನ್ಸರ್ನ್ ತೋರಿಸ್ತಾ ರಾಜಕೀಯ ಕ್ಷೇತ್ರದಲ್ಲಿ ಅಲ್ಲದೆ ಸಾಮಾಜಿಕ ಕ್ಷೇತ್ರದಲ್ಲಿ ಬಡವರಿಗೆ ಮತ್ತು ಮನೆ ತನಕ ಬಂದಂತವ್ರಿಗೆ ಕೈ ಎತ್ತಿ ಕೊಡ್ತಕ್ಕಂತ ಒಬ್ಬ ರಾಜಕಾರಣಿ ಕೊಪ್ಪಳದಲ್ಲಿ ಇವತ್ತು ಪ್ರಸಿದ್ಧಿ ಇದ್ದಾರೆ. ಬಟ್ ಇದುವರೆಗೂ ಅವ್ರಿಗೆ ಯಾವುದೇ ಪಕ್ಷದಿಂದ ಮತ್ತು ಯಾವುದೇ ಒಂದು ಕ್ಷೇತ್ರದಲ್ಲಿ ಆಕ್ಚುಲಿ ಜಯ ಸಿಕ್ಕಿಲ್ಲ. ಮುಂದೆ ಸಿಗಬಹುದು ಪಕ್ಕ. ಯಾಕಂದ್ರೆ ಒಂದ್ಸರಿ ಆ ವ್ಯಕ್ತಿಯನ್ನ ಅಥವಾ ಆ ವ್ಯಕ್ತಿಯ ಮೌಲ್ಯವನ್ನ ಕಳ್ಕೊಂಡ ನಂತರ ಆ ವ್ಯಕ್ತಿಯ ಬಗ್ಗೆ ಗೊತ್ತಾಗೋದು ಜನರಿಗೆ ಆಲ್ಮೋಸ್ಟ್. ರಾಜಕೀಯ ಹೆಂಗಂತಂದ್ರೆ ಇದು ಒಂದ್ ರೀತಿ ಚದುರಂಗ, ಇದು ಎಲ್ಲರನ್ನ ಕೈ ಬೀಸಿ ಕರೆಯುತ್ತೆ. ಆದ್ರೆ ಯಾರನ್ನ ಗಟ್ಟಿಯಾಗಿ ಹಿಡ್ಕೋಬೇಕು ಅವ್ರನ್ನ ಮಾತ್ರ ಸೆಲೆಕ್ಟ್ ಮಾಡುತ್ತೆ. ಅಂತಹ ಒಂದು ರಾಜಕೀಯ ಚದುರಂಗ. ಇಲ್ಲಿ ಜನರು ಹೆಂಗ್ ಬೇಕಾದ್ರೂ ಬದಲಾಗ್ಬೋದು. ಪ್ರಥಮ ಬಾರಿಗೆ ಇವರ ಬಗ್ಗೆ ಇಂಟ್ರೊಡಕ್ಷನ್ ಕೊಡ್ಬೇಕಂತಂದ್ರೆ, ಈ ಮೊದಲ ಬಾರಿಗೆ ಭಾರತೀಯ ಜನತಾ ಪಕ್ಷದಿಂದ ಹಿರಿಯ ರಾಜಕಾರಣಿಗಳ ಆಹ್ವಾನದ ಮೇರೆಗೆ ಭಾರತೀಯ ಜನತಾ ಪಕ್ಷ ಸೇರಿದ್ರು ಇವರು. ಭಾರತೀಯ ಜನತಾ ಪಕ್ಷದಲ್ಲಿ ಎಂ ಎಲ್ ಸಿ ಚುನಾವಣೆಗೆ ನೇರವಾಗಿ ಕಣಕ್ಕಿಳಿಯುವ ಮುಖಾಂತರ ರಾಜಕೀಯದಲ್ಲಿ ಒಂದು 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 ಒಂದೇನೋ ಒಂದು ಪ್ರಯತ್ನ ಮಾಡ್ತಾ ಇದ್ರು. ಸೊ ಒಂದ್ ಹಂತದಲ್ಲಿ ಹೇಳ್ಬೇಕಂತಂದ್ರೆ ಆಗಿನ ಎಂ ಎಲ್ ಸಿ ಚುನಾವಣೆಯಲ್ಲಿ ಯಾವ್ದಕ್ ಬೆಲೆ ಸಿಕ್ತೋ ಗೊತ್ತಿಲ್ಲ, ಬಟ್ ಇವ್ರುಗಳಿಗೆ ಸ್ವಲ್ಪ ಓಟಿನ ಕೊರತೆ ಆಗುವ ಮುಖಾಂತರ ಅಲ್ಲಿ ಪರಾಭವಗೊಂಡ್ರು ಇವರು. ಹಿರಿಯ ರಾಜಕಾರಣಿಗಳ ಒತ್ತಡದ ಮೇರೆಗೆ ಮತ್ತು ಅವರ ಆಹ್ವಾನದ ಮೇರೆಗೆ ಭಾರತೀಯ ಜನತಾ ಪಕ್ಷದಲ್ಲಿ ಕಂಟಿನ್ಯೂ ಆದ್ರು. ಸೊ ಅಲ್ಲಿಂದ ರಾಷ್ಟ್ರೀಯ ಪರಿಷತ್ ಸದಸ್ಯ ಸ್ಥಾನವನ್ನ ಅಲಂಕರಿಸಿದ್ರು. ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಪರಿಷತ್ ಸ್ಥಾನವನ್ನ ಅಲಂಕರಿಸಿದ್ರು. ಎರಡು ಸಾರಿ ಇದೇ ಕೊಪ್ಪಳದ ವಿಧಾನಸಭಾ ಕ್ಷೇತ್ರದಿಂದ ಟಿಕೆಟ್ ವಂಚಿತರಾದ್ರು ಇವರು. ಭಾರತೀಯ ಜನತಾ ಪಕ್ಷದಲ್ಲಿ ಇದ್ಕೊಂಡಾಗ ಟಿಕೆಟ್ ಸಿಗ್ಲಿಲ್ಲ ಎರಡು ಬಾರಿ ಅಂತ ಹೇಳಿ ಮೂರನೇ ಸಾರಿ ಆದ್ರೂ ನಾವು ಒಂದ್ ಸ್ವಲ್ಪ ಪ್ರಯತ್ನ ಮಾಡೋಣ ಅಂತ ಹೇಳಿ ಹೇಗೋ ಹೇಗೋ ಟ್ರೈ ಮಾಡ್ತಾ ಇದ್ರು, ಆಗ್ಲಿಲ್ಲ. ನಂತರ ಏನ್ ಮಾಡಿದ್ರು, ಪಕ್ಷವನ್ನ ತ್ಯಜಿಸಿ ಪಕ್ಷ ಬಿಟ್ಟು ಬಂದು ಜೆ ಡಿ ಎಸ್ ಜಾಯಿನ್ ಆದ್ರು ಇವರು. ಜೆ ಡಿ ಎಸ್ ಇಂದ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಒಂದು ಕೈ ನೋಡೇ ಬಿಡೋಣ ಕೊಪ್ಪಳ ವಿಧಾನಸಭಾ ಕ್ಷೇತ್ರದಲ್ಲಿ ಅಂತ ಹೇಳಿ ರೈತ ಪರ ಒಂದು ವಾದವನ್ನ ಹೊಂದಿರತಕ್ಕಂತ ಜೆ ಡಿ ಎಸ್ ಪಕ್ಷವನ್ನ ಕೈ ಹಿಡಿದುಕೊಂಡು ಅಲ್ಲಿಂದ ಬಿ ಫಾರ್ಮ್ ತೆಗೆದುಕೊಂಡು ಬಂದು ಕಳೆದ ವಿಧಾನಸಭಾ ಕ್ಷೇತ್ರದ ಚುನಾವಣೆಗಳೇನಿದ್ವು ಅವಾಗ ನೇರವಾಗಿ M L A election participate ಮಾಡಿದ್ರು. ಭಾರತೀಯ ಜನತಾ ಪಕ್ಷದಿಂದ ಒಬ್ಬ ಅಭ್ಯರ್ಥಿ, ಕಾಂಗ್ರೆಸ್ನಿಂದ ಮತ್ತೊಬ್ಬ ಅಭ್ಯರ್ಥಿ ಮತ್ತು ಇವರು ಜೆ ಡಿ ಎಸ್ ಇಂದ ಧುಮುಕಿದಾಗ ನೇರವಾಗಿ ಅವತ್ತು ಹೆಂಗಾಯ್ತಂತಂದ್ರೆ ತ್ರಿಕೋನ ಸ್ಪರ್ಧೆ ಅನ್ನೋದು ಏರ್ಪಟ್ಬಿಡ್ತು. ತ್ರಿಕೋನ ಸ್ಪರ್ಧೆ ಏರ್ಪಟ್ಟ ನಂತರ ಒಟ್ಟಾರೆಯಾಗಿ ಇಬ್ಬರ ಒಂದು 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 ಪಾರ್ಟಿಸಿಪೇಷನ್ಸ್ ಮೂರನೇದವ್ರಿಗೆ ಲಾಭ ಕೊಟ್ಬಿಡ್ತು ಈ ಕಣದಲ್ಲಿ. ನಂತರ ನೇರವಾಗಿ ಈಗಿನ ಶಾಸಕರು, ನಮ್ಮ ಹ್ಯಾಟ್ರಿಕ್ ಶಾಸಕರು ಕೆ ರಾಘವೇಂದ್ರ ಹಿಟ್ನಾಳ್ ಅವರು ಜೈ ಜೈಬೇರಿ ಗಳಿಸುವ ಮುಖಾಂತರ ಮತ್ತೊಂದ್ಸರಿ ಶಾಸಕರಾದರು. ಇವರು ರಾಜಕಾರಣವನ್ನ ಬಿಡದೇನೆ ಎಷ್ಟೋ ಜನ ಇವ್ರಿಗೆ ಈಗೂ ಫಾಲೋವರ್ಸ್ ಇದ್ದಾರೆ, ಇವ್ರದ್ದು ಫೌಂಡೇಶನ್ಸ್ ಇದೆ, ಸೋಷಿಯಲ್ ಕನ್ಸರ್ನ್ ಇದೆ ಇವ್ರಿಗೆ ಅನ್ನೋ ಒಂದು ನೇರವಾಗಿ ಈ ಸೋಷಿಯಲಿ ಮಿಂಗಲ್ ಆಗ್ತಾ ಎಷ್ಟೋ ಯುವಕರ ಜೊತೆ, ಹಿರಿಯರ ಜೊತೆ, ಆ ಹಳ್ಳಿ ಭಾಗದ ಕೆಲವು ರೈತರ ಜೊತೆ ಸಂಪರ್ಕ ಹೊಂತ ರಾಜಕೀಯ ಮಾಡ್ತಾ ಇದ್ದಾರೆ. ನಮಗ್ ಗೊತ್ತೇ ಇರಲ್ಲ ಯಾವ ತರದ ಕೆಲಸಗಳನ್ನ ಮಾಡ್ತಾ ಇದಾರೆ ಅನ್ನೋದು. ಅಷ್ಟೊಂದು ನಿಜವಾಗ್ಲೂ ಬ್ಯೂಸಿ ಪರ್ಸನ್. ಬೆಳಿಗ್ಗೆ ಆರು ಗಂಟೆಯಿಂದ ಆರು ಮೂವತ್ತಕ್ಕೆ ಮನೆ ಬಿಟ್ಟವರು, ನಂತರ ರಾತ್ರಿ ಹತ್ತು ಗಂಟೆಗೆ ಮನೆ ಸೇರೋರು, ಅಂಥ ಒಂದು ವರ್ಕರು. ಒಂದ್ಸರಿ ಆಕ್ಚುಲಿ ಇವ್ರು ಎಮ್ ಎಲ್ ಎ ಆಗ್ಬೇಕಾಗಿತ್ರಿ. ನಮ್ ನಮ್ ಕೊಪ್ಪಳದ ದುರ್ದೈವ ಏನಂತಂದ್ರೆ, ನಾನು ಹೇಳಿದೆ ಪ್ರಥಮವಾಗಿ ಕೊಪ್ಪಳ ರಾಜಕೀಯ ಕಂಡಂತ ದುರ್ದೈವ ರಾಜಕಾರಣಿ. ಯಾಕಂದ್ರೆ ಬಹಳ ಎಫರ್ಟ್ ಹಾಕಿದ್ದಾರೆ, ಸುಮಾರು ಜನರ ಜೊತೆ ಸಹಕಾರ ಕೊಟ್ಟಿದ್ದಾರೆ, ಎಲ್ಲರ ಜೊತೆ ಬೆರ್ತಿದ್ದಾರೆ, ನೇರವಾಗಿ ಮಾತಾಡ್ತಾರೆ. ಕಳೆದ ಬಾರಿ ಜೆ ಡಿ ಎಸ್ ನ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಪಾಪ ಇವ್ರು ಕಣ್ಣೀರಿಟ್ಬಿಟ್ರಿ. ಇವ್ರು ದಯವಿಟ್ಟು ಇದೊಂದ್ಸರಿ ಕೈ ಬಿಡಬೇಡಿ, ಪ್ರಯತ್ನ ಇದು ಒಂದ್ ರೀತಿ ಸ್ವಾಭಿಮಾನಿ ಮರ್ಯಾದೆ ಪ್ರಶ್ನೆ ಅಂತ ಹೇಳಿ ಚುನಾವಣೆಗೆ ಇಳಿದಿದ್ರು ಇವರು, ಕಣಕ್ಕೆ ಇಳಿದಿದ್ರು. ಸೊ ಅವ್ರ ಹೆಸರು ಸಿ ವಿ ಚಂದ್ರಶೇಖರ್, ರಾಜಕಾರಣಿ. ಈಗ ಆಲ್ರೆಡಿ ತಮ್ಗೆ ಎಷ್ಟೋ ಜನರಿಗೆ ಗೊತ್ತಾಗಿರುತ್ತೆ. ಯಾರ ಬಗ್ಗೆ ಇಂಟ್ರಡಕ್ಷನ್ ಕೊಡ್ತೀನಿ ಅಂದಾಗ ಆಲ್ಮೋಸ್ಟ್ ಅಲ್ಲಿ ಗೊತ್ತಾಗೇ ಬಿಡುತ್ತೆ ನಮ್ಮ ಜನರಿಗೆ. ಯಾಕಂದ್ರೆ ನಮ್ ಯಾರು ಏನೇ ಮರೆತರು ನಮ್ಮ ಜನತೆ ಯಾರನ್ನೂ ಮರೆಯಲ್ಲ. ಸಿ ವಿ ಸಿ ಫೌಂಡೇಶನ್ ಮುಖಾಂತರ ಇದೇ ಸಿ ವಿ ಚಂದ್ರಶೇಖರ್ ಅವರು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಏನಪ್ಪಾ ಕೆಲಸ ಅಂತಂದ್ರೆ, ಪಿ ಯು ಸಿ ವಿದ್ಯಾರ್ಥಿಗಳ ದತ್ತು ಯೋಜನೆ ಇದು. ಏನ್ ಮಾಡ್ತಾ ಇದ್ದಾರೆ ಇವರು ಸಿ ವಿ ಸಿ ಫೌಂಡೇಶನ್ ಇಂದ ಅಂದ್ರೆ, ಬಡ ಮತ್ತು ಪ್ರತಿಭಾವಂತ ಅರ್ಹ ಮಕ್ಕಳು ಇರ್ತಾರೆ, ದ್ವಿತೀಯ ಪಿ ಯು ಸಿ ಓದಕ್ ಆಗ್ತಿರಲ್ಲ ಅವ್ರಿಗೆ, ಪ್ರಥಮ ಮತ್ತು ದ್ವಿತೀಯ ಪಿ ಯು ಸಿ ಅಂತಹ ಮಕ್ಕಳು ಮತ್ತು ವಿದ್ಯಾರ್ಥಿನಿಯರಿಗೆ ತಮ್ಮ ಸಿ ವಿ ಸಿ ಫೌಂಡೇಶನ್ ವತಿಯಿಂದ ದತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅಂದ್ರೆ ಎರಡು ವರ್ಷಗಳ ಕಾಲ ಆಯಾ ಮಕ್ಕಳು, ಬಡವರ ಮಕ್ಕಳು, ಅರ್ಹ ವಿದ್ಯಾರ್ಥಿಗಳಿಗೆ ಎರಡು ವರ್ಷ ದತ್ತು ತೆಗೆದುಕೊಂಡು ಉಚಿತ ಶಿಕ್ಷಣ ಎಲ್ಲ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ನೆನೆಸ್ಬೇಕಿಂತ ರಾಜಕಾರಣಿಗಳನ್ನ ನೆನೆಸ್ಬೇಕು ಈ ಟೈಮಲ್ಲಿ. ಯಾವ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ ತೋರಿಸ್ಕೊಡ್ರಿ ನಮ್ಗೆ. ಈ ತರದ ರಾಜಕಾರಣಿಗಳು ಇಂಥ ವಿದ್ಯಾರ್ಥಿಗಳನ್ನ ದತ್ತಕ್ ತೆಗೆದುಕೊಂಡಿರೋದ್ರ ಶಿಕ್ಷಣ ಕೊಡ್ತಾ ಇದ್ದಾರ? ನಲವತ್ತು ವರ್ಷದ ರಾಜಕಾರಣ ನಾವು ರಾಜ್ಯಾದ್ಯಂತ ಕಂಡಿದ್ದೀವಿ. ಆಯಾ ಕ್ಷೇತ್ರ, ವಿಧಾನಸಭಾ ಕ್ಷೇತ್ರದ ಕೆಲವು ಬೆರಳೆಣಿಕೆಯಷ್ಟು ಈಗಿನ ಪ್ರೆಸೆಂಟ್ ಶಾಸಕರು, ಸಚಿವರು ಸಿಗ್ತಾರೆ. ಯಾಕ್ ಯಾವ ವಿಚಾರದಲ್ಲಿ ಅಂತಂದ್ರೆ, ಫೌಂಡೇಶನ್ ಫೌಂಡೇಶನ್ ಗಳನ್ನ ಮಾಡ್ಕೊಂಡು ಆ ಫೌಂಡೇಶನ್ ಮುಖಾಂತರ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್, ಪುಸ್ತಕ ಇಂತಿಂತದೆಲ್ಲ ಕೊಡ್ತಕ್ಕಂಥದ್ದನ್ನ ನಾವು ಸುಮಾರು ಸಂತೋಷ್ ಲಾಡು ಇನ್ನಿಂತ ಕೆಲವು ರಾಜಕಾರಣಿಗಳನ್ನು ನೋಡಿದೀವಿ, ಅನುಸರಿಸ್ತಾ ಇದ್ದೀವಿ.
ಆದ್ರೆ ಎರಡು ಬಾರಿ ಟಿಕೆಟ್ ಕಳೆದುಕೊಂಡು ಮೂರನೇ ಬಾರಿ ಜೆಡಿಎಸ್ ಇಂದ ಬಿ ಫಾರ್ಮ್ ತೆಗೆದುಕೊಂಡು ವಿಧಾನಸಭಾ ಕ್ಷೇತ್ರಕ್ಕೆ ಸ್ಪರ್ಧಿಸಿ ಪ್ರಯತ್ನ ಮಾಡಿ ಪರಾಭವಗೊಂಡ ನಂತರ ಖಾಲಿ ಕೂತ್ಕೊಳ್ಳದೆ ಸಣ್ಣ ಸಣ್ಣ ಯಾರು ಅರ್ಹರಿರ್ತಾರೆ, ಯಾರು ಪ್ರತಿಭಾವಂತ ವಿದ್ಯಾರ್ಥಿಗಳಿರ್ತಾರೆ, ಯಾರು ಬಡವರು ಇರ್ತಾರೆ, ಆ ಬಡ ಮಕ್ಕಳನ್ನ, ಆ ವಿದ್ಯಾರ್ಥಿಗಳನ್ನ, ವಿದ್ಯಾರ್ಥಿನಿಯರನ್ನ ಎರಡು ವರ್ಷ ದತ್ತು ತೆಗೆದುಕೊಳ್ಳುವ ಮುಖಾಂತರ ಅವರುಗಳಿಗೆ ಅವರುಗಳ ಭವಿಷ್ಯಕ್ಕೆ, ಅವರುಗಳ ಭವಿಷ್ಯ ಉಜ್ವಲ ಆಗ್ಲಿ ಅಂತ ಹೇಳಿ ಮಾಡ್ತಾ ಇದಾರಲ್ಲ ಸಿ ಬಿ ಸಿ ಫೌಂಡೇಶನ್ ಇಂದ ಏನ್ ಮಾಡ್ತಾ ಇದಾರಲ್ಲ, ನಿಜವಾಗ್ಲೂ ಈ ಕೆಲಸಕ್ಕೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು ನಾವು. ಈ ಟಾಪಿಕ್ ನಾನು ತೆಗೆದುಕೊಂಡಿದ್ದ ಉದ್ದೇಶ ಏನಂತಂದ್ರೆ, ಇಲ್ಲಿ ಮುಖ್ಯ ಶಿಕ್ಷಣ, ಶಿಕ್ಷಣ ಪ್ರೇಮಿಯಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ಮತ್ತೆ ನೀವು ಯಾವ್ದೋ ರಾಜಕೀಯ ಬಣ್ಣ ಕಟ್ಟಿ ಕಮೆಂಟ್ ಹಾಕ್ಬಿಟ್ಬಿಡ್ರಿ ನೀವು ಮತ್ತೆ, ಯಾಕಂದ್ರೆ ಜನನ ಹಂಗೆ ತಿಳ್ಕೊಂತಾರೆ. ಇಲ್ಲಿ ರಾಜಕೀಯವಾಗಿ ಹೊಗಳ್ತಾ ಇದ್ದಾರೆ, ರಾಜಕೀಯವಾಗಿ ಬಿಂಬಿಸ್ತಾ ಇದ್ದಾರೆ. ಯಾರಿಗ್ ಗೊತ್ತು ನೆಕ್ಸ್ಟ್ ಟೈಮ್ ಅವ್ರೇನಾದ್ರೂ ಶಾಸಕರಾದ್ರೆ ಎಕ್ಸ್ಪೆಕ್ಟ್ ಮಾಡಕ್ಕಾಗತ್ತಾ? ಯಾವಾಗ ಏನ್ ಬದಲಾವಣೆ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಹಾಗಾಗಿ ಸಿ ವಿ ಚಂದ್ರಶೇಖರ್ ಅಂತ ಒಬ್ಬ ದಾರ್ಶನಿಕ ರಾಜಕಾರಣಿ, ಬಡವರ ಪರ ಮತ್ತು ಅರ್ಹ ವಿದ್ಯಾರ್ಥಿಗಳ ಪರ ಮತ್ತು ರೈತರ ಪರ, ಯಾರು ದೀನ ದಲಿತರಿದ್ದಾರೆ ಅಂತವರ ಪರ ನಿಂತ್ಕೊಳ್ತಾ ಇದ್ದಾರೆ ಅವರು. ಈ ಈ ಒಂದು ವಿಚಾರಕ್ಕೆ ಸಿ ವಿ ಚಂದ್ರಶೇಖರ್ ಅವ್ರನ್ನ ನೇರವಾಗಿ ನಾವು ಗೌರವಿಸ್ತೀವಿ. ಯಾಕೆಂದ್ರೆ ಆ ತರ ಕೆಲಸಗಳು ಹೆಂಗಿದೆ ಅವ್ರು ಮಾಡ್ತಕ್ಕಂಥ ಕೆಲಸಗಳು. ಸಾಮಾನ್ಯವಾಗಿ ಅಧಿಕಾರ ಇದ್ರೂ ಸಹ ಮಾಡಲ್ಲ ರೀ. ಯಾವುದೇ ಶಾಸಕರನ್ನ ನೀವು ನೋಡ್ತಾ ಇರ್ರಿ, ಎಷ್ಟೋ ಬೆರಳೆಣಿಕೆ ಎಷ್ಟ್ ನಾ ಹೇಳಿದೆ, ಕೆಲಸ ಮಾಡ್ತಕ್ಕಂಥವ್ರು ಬೆರಳೆಣಿಕೆ ಅಷ್ಟ ಅಷ್ಟೇ ಸಿಗ್ಬೋದು. ಆದ್ರೆ ಕೆಲಸ ಈ ಪ್ರೆಸೆಂಟ್ ರೂಲ್ ಇರ್ತಕ್ಕಂಥ ಶಾಸಕರು, ರೂಲ್ ಮಾಡ್ತಿರ್ತಕ್ಕಂಥ ಕೆಲವು ಶಾಸಕರುಗಳು ಮಾಡಲ್ಲ ಈ ಕೆಲಸಗಳನ್ನ. ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗೋದಂತಂದ್ರೆ ಒಂದು ದೇಶ ಕಟ್ಟೋದಿದು, ಒಂದು ಪ್ರಪಂಚವನ್ನು ಕಟ್ಟೋದು, ದೇಶಕ್ಕೆ ಒಳ್ಳೆ ವಿದ್ಯಾರ್ಥಿಗಳನ್ನ ಶಿಕ್ಷಣದ ಮುಖಾಂತರ ಒದಗಿಸೋದಿದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ಹೇಳ್ತಾ ಇದ್ರು, ಶಿಕ್ಷಣ ಅಂತಕ್ಕಂಥದ್ದು ಹುಲಿಯ ಹಾಲಿದ್ದಂಗೆ, ಆ ಹಾಲು ಕುಡ್ದವ್ನ್ ಗರ್ಜಿಸ್ಬೇಕು ಅಂತ ಹೇಳಿ. ನಾಳೆ ಈ ಸಂಘಟನೆ ಅಂತ ಬಂದ್ರೆ ಅಥವಾ ಈ ನೇರ ಪ್ರಶ್ನೆ ಮಾಡ್ತಕ್ಕಂಥ ಒಂದು ಆತ್ಮಸ್ಥೈರ್ಯ, ಧೈರ್ಯ ಅಂತಕ್ಕಂಥದ್ದು ಬರ್ಬೇಕಂತಂದ್ರೆ ಒಂದು ಶಿಕ್ಷಣದ ಮುಖಾಂತರ. ಈ ಶಿಕ್ಷಣವನ್ನ ಪ್ರತಿಯೊಬ್ಬರಿಗೂ ತಲುಪ್ಲಿ, ಈ ಬಡವರಿಗೆ ಮತ್ತು ಪ್ರತಿಭಾವಂತರಿಗೆ ತಲುಪಬೇಕಂತ ಹೇಳಿ ಈ ಫೌಂಡೇಶನ್ ಮುಖಾಂತರ ಮಾಡ್ತಾ ಇದಾರಲ್ಲ, ನಿಜವಾಗ್ಲೂ ಇದು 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 ಸಾಮಾನ್ಯ ಕೆಲಸ ಅಲ್ಲ. ನೋಡೋಣ ಮುಂದೆ ಏನಾದ್ರೂ ನಮ್ ನಮ್ಮ ನಮ್ಮ ಕೊಪ್ಪಳ ಜನತೆ ನಮ್ಮ ಕೊಪ್ಪಳ ಜನತೆ ಮುಂದೆ ಏನಾದ್ರೂ ಈ ಶಾಸಕರನ್ನಾಗಿ ಇವ್ರು ನೋಡ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಆಗ್ಬೇಕು ಈ ತರದವ್ರು ಒಂದ್ಸರಿ ಶಾಸಕರಾಗ್ಬೇಕು. ಇವ್ರು ಅಧಿಕಾರ ಇಲ್ದೇನೆ ಇದನ್ನೆಲ್ಲ ಮಾಡ್ತಾ ಇದಾರೆ ಅಂತಂದ್ರೆ ಒಂದ್ಸರಿ ಏನಾದ್ರೂ ಅಧಿಕಾರ ಬಂದ್ರೆ ಏನ್ ಮಾಡಬಹುದು ಎಕ್ಸ್ಪೆಕ್ಟ್ ಮಾಡೋಣ. ಯಾಕಂದ್ರೆ ನಾವ್ ಎಲ್ಲಾರು ನೋಡ್ಬಿಟ್ಟಿದೀವಿ, ಎಲ್ಲಾ ಪಕ್ಷದ ರಾಜಕೀಯ ಮುಖಂಡರು ನೋಡಿದೀವಿ, ಎಲ್ಲಾ ಪಕ್ಷದಿಂದ ಗೆದ್ದು ಬಂದ ಶಾಸಕರು ನೋಡಿದೀವಿ, ಸಚಿವರು ನೋಡಿದೀವಿ. ಸರ್ ಇವ್ರು ನೋಡೋಣ. ಬಟ್ ಹಾಗಂತ ರಾಜಕೀಯ ಪ್ರೇರಿತವಾಗಿ ನಾನು ಹೇಳ್ತಾ ಇಲ್ಲ. ಈ ತರದ ಕೆಲಸಗಳನ್ನ ಮಾಡೋರ್ನ ಒಂದ್ಸರಿ ನಾವು ಆಯ್ಕೆ ಮಾಡ್ಕೊಂಡ್ರೆ ಏನಾದ್ರೂ ಬದಲಾಯಿಸಬಹುದು ಅನ್ನೋ ಉದ್ದೇಶ ಅಷ್ಟೇ. ಎಸ್, ನೇರ ನಿಷ್ಠುರ ನಿಖರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Bharat one Koppala news.